Hello hi ಎಲ್ರಿಗೂ ನಮಸ್ಕಾರ. Welcome back to our YouTube channel. Summer ಡ್ರಿಂಕ್ಸ್ಗಳನ್ನು share ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ gasagase haalu ಹೇಗೆ ಮಾಡೋದು ಅಂತ ನೋಡೋಣ. ಸ್ವಲ್ಪ ಕುಡಿಯೋದಕ್ಕೆ ಡಿಫ್ರೆಂಟ್ ಆಗಿರಲಿ ಅಂತ ಇದಕ್ಕೆ ಚಿಯಾ ಸೀಡ್ಸ್ಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹೊಸಬ್ರು ಯಾರಾದರೂ ವಿಡಿಯೋನ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಶನ್ ನಿಮಗೆ ಮಿಸ್ ಆಗದೇನೆ ಸಿಗುತ್ತೆ. ಈ gasagase ಹಾಲನ್ನ ಬೇಸಿಗೆನಲ್ಲಿ ಮಾಡಿ ಕುಡಿಯೋದ್ರಿಂದ ದೇಹವನ್ನ ತಂಪಾಗಿ ಇಟ್ಕೊಳ್ಬೋದು, ಹಾಗೆ ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ. ಇದಕ್ಕೆ ಚಿಯಾ ಸೀಡ್ಸ್ ನ ಹಾಕೊಂಡಿದೀವಿ. ಈ ಚಿಯಾ ಸೀಡ್ಸ್ ಕೂಡ ದೇಹಕ್ಕೆ ತುಂಬಾನೇ ತಂಪು. ಚಿಯಾ ಸೀಡ್ಸ್ ಎಲ್ಲಿ ಸಿಗತ್ತೆ, ಹಾಗೆ ಇದನ್ನ ಹೇಗೆ ಬಳಸ್ಬೋದು, ಹಾಗೆ ಕಡಿಮೆ ಬೆಲೆನಲ್ಲಿ ನಿಮ್ಗೆ ಎಲ್ಲಿ ಸಿಗುತ್ತೆ ಅನ್ನೋದನ್ನ ವಿಡಿಯೋ ಕೊನೆಯಲ್ಲಿ ಶೇರ್ ಮಾಡಿದೀನಿ. ವಿಡಿಯೋನ ಪೂರ್ತಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. gasagase haalu ಮಾಡೋಕೆ ಬೇಕಾಗಿರುವಂತಹ ಪದಾರ್ಥಗಳು: ಒಂದು ಸ್ಪೂನ್ gasagase ನೀರ್ ಹಾಕಿ ನೆನ್ಸ್ಕೊಳ್ಬೇಕು. ಒನ್ ಅವರ್ ನೆನ್ಸ್ಕೊಂಡ್ರೆ ಸಾಕಾಗುತ್ತೆ. ನೆನ್ಸಿರುವ ಗೋಡಂಬಿ ಐದರಿಂದ ಆರು, ಎರಡು ಸ್ಪೂನ್ ಬೆಲ್ಲ, ಒಂದು ಸ್ಪೂನ್ ಆಗುವಷ್ಟು ತಂಪಿನ ಬೀಜವನ್ನ ಒನ್ ಅವರ್ ನೆನ್ಸಿಟ್ಕೊಂಡಿದೀವಿ. ಎರಡು ಕಪ್ gasagase ಹಾಲನ್ನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಒಂದು ಸ್ಪೂನ್ ಆಗುವಷ್ಟು ತಂಪಿನ ಬೀಜನ ಹಾಕೊಂಡ್ರೆ ಸಾಕಾಗುತ್ತೆ. ತುಂಬಾ ಇದನ್ನ ಬಳಸಬಾರ್ದು. ಇಲ್ಲಿ ನಾವು ಒಂದು ಲೋಟ ಆಗುವಷ್ಟು ಕಾಯಿಸಿ ಆರಿಸಿರುವಂತಹ ಹಾಲನ್ನ ತಗೊಂಡಿದೀವಿ. ಹಾಲನ್ನ ನೀವು ಮತ್ತೆ ಸ್ವಲ್ಪ ಸೇರಿಸ್ಕೊಳ್ಬೋದು. ಹಾಗೆ ಒಂದು ಏಲಕ್ಕಿನ ತಗೊಂಡಿದೀವಿ. ಏಲಕ್ಕಿ ಆಪ್ಷನಲ್ಲು, ಏಲಕ್ಕಿ ಫ್ಲೇವರ್ ಇಷ್ಟಪಡೋರು ಹಾಕೊಳ್ಬೋದು. ಒಂದು ಚಿಕ್ಕ ಮಿಕ್ಸಿ ಜಾರ್ನ ತಗೊಳ್ತಾ ಇದ್ದೀವಿ. ಆದಷ್ಟು ಚಿಕ್ಕ ಜಾರನ್ನೇ ತಗೊಳ್ಬೇಕಾಗತ್ತೆ. gasagase ಸ್ವಲ್ಪ ಇರೋದ್ರಿಂದ ಇದನ್ನ ರುಬ್ಕೊಳ್ಳೋಕೆ ತುಂಬಾನೇ ಕಷ್ಟ ಆಗುತ್ತೆ. ಹಾಗಾಗಿ ಚಿಕ್ಕ ಜಾರಿದ್ರೆ ತುಂಬಾ ಒಳ್ಳೇದು. ನೆನೆಸಿರುವ ಗಸಗಸೆನ ಹಾಕೊಳ್ತಾ ಇದ್ದೀವಿ. ಸ್ವಲ್ಪ ನೀರು ಕೂಡ ಹಾಕೊಂಡಿದ್ದೀವಿ. ಹಾಗೆ ನೆನೆಸಿರುವ ಗೋಡಂಬಿನ ಹಾಕೊಳ್ತೀವಿ. ಗೋಡಂಬಿ ಬದಲಿಗೆ ಬಾದಾಮಿನೂ ಕೂಡ ಹಾಕೊಳ್ಬೋದು. ಬಾದಾಮಿನ ನೆನೆಸಿ ಸಿಪ್ಪೆ ತೆಗೆದು ಹಾಕೊಳ್ಬೇಕು. ಗೋಡಂಬಿ ಅಥವಾ ಬಾದಾಮಿನ ಹಾಕೊಳ್ಳೋದ್ರಿಂದ ರುಚಿ ತುಂಬಾ ಚೆನ್ನಾಗಾಗುತ್ತೆ, ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ. ಇವಾಗ ಬೆಲ್ಲ ಹಾಕೊಳ್ತಾ ಇದ್ದೀವಿ. ಬೆಲ್ಲ ಅಥವಾ ಸಕ್ಕರೆ ಯಾವ್ದಾದ್ರು ಹಾಕೊಳ್ಬೋದು. ಏಲಕ್ಕಿನ ಬಿಡಿಸ್ಬಿಟ್ಟು ಹಾಕೊಳ್ತಾ ಇದ್ದೀವಿ. ಈ gasagase ಹಾಲನ್ನ ತೆಂಗಿನಕಾಯಿ ಹಾಕ್ಬಿಟ್ಟು ಮಾಡ್ಕೊಳ್ಬೋದು. ತೆಂಗಿನಕಾಯಿನ ತುರಿದು ಬಿಟ್ಟು ಈ ಮಿಕ್ಸಿಗೆ ಹಾಕೊಳ್ಬೇಕಾಗತ್ತೆ. ನಾವಿಲ್ಲಿ ತೆಂಗಿನಕಾಯಿನ ಬಳಸ್ತಾ ಇಲ್ಲ, ಬದಲಿಗೆ ಹಾಲನ್ನ ಹಾಕೊಳ್ತಾ ಇದೀವಿ. ಯಾವ್ದಾದ್ರು ಒಂದ್ ಹಾಕೊಂಡ್ರೆ ಸಾಕಾಗುತ್ತೆ. ಇದನ್ನ ಚೆನ್ನಾಗಿ ರುಬ್ಕೊಂಡಿದೀವಿ. ನುಣ್ಣಗೆ ರುಬ್ಕೊಳ್ಬೇಕು ಆದಷ್ಟು. ಒಂದು ಮಿಕ್ಸಿಂಗ್ ಬೌಲ್ ತಗೊಳ್ಳೋಣ. ಮಿಕ್ಸಿಂಗ್ ಬೌಲ್ಗೆ ರುಬ್ಬಿರುವಂತಹ ಗಸಗಸೆನ ಹಾಕೊಳ್ಬೇಕು.
ಇವಾಗ ಇದಕ್ಕೆ ಕಾಯಿಸಿ ಆರಿಸಿರುವಂತಹ ಹಾಲು ಹಾಕೊಳ್ತಾ ಇದೀವಿ. ಹಾಲನ್ನ ಇನ್ನೊಂದ್ ಸ್ವಲ್ಪ ಬೇಕಾದ್ರೂ ಸೇರಿಸ್ಕೊಳ್ಬೋದು. ಇವಾಗ ನೆನ್ಸಿರುವಂತಹ ಚಿಯಾ ಸೀಡ್ಸ್ ನ ಹಾಕೊಳ್ತಾ ಇದೀವಿ. ಚಿಯಾ ಸೀಡ್ಸ್ ನೆನ್ಸಿದಾಗ ಈ ತರ ಆಗಿರುತ್ತೆ, ಚೆನ್ನಾಗಿ ಅರಳ್ಕೊಂಡಿರುತ್ತೆ. ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದೀವಿ. ಎಲ್ಲವನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ gasagase haalu ರೆಡಿಯಾಗಿದೆ. ಚಿಯಾ ಸೀಡ್ಸ್ ಹಾಕಿರುವಂತಹ gasagase haalu ರೆಡಿಯಾಗಿದೆ. ಬೇಸಿಗೆಗೆ ತುಂಬಾನೇ ತಂಪಾಗಿರುತ್ತೆ. ಗೋಡಂಬಿ ಹಾಕೊಂಡಿರೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಾಗಿತ್ತು. ಇದನ್ನ ಹೀಗೆ ಬೇಕಾದ್ರೂ ಕುಡಿಬೋದು, ಇಲ್ಲಾಂದ್ರೆ ಫ್ರಿಜ್ ನಲ್ಲಿ ಇಟ್ಬಿಟ್ಟು ಚಿಲ್ ಮಾಡ್ಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ ಅರ್ಧ ಗಂಟೆ ಫ್ರಿಜ್ ನಲ್ಲಿ ಇಟ್ರೆ ಸಾಕು, ತುಂಬಾ ಕೋಲ್ಡ್ ಆಗಿ ಚೆನ್ನಾಗಿರುತ್ತೆ. ಇನ್ಸ್ಟೆಂಟ್ ಆಗಿ ಬೇಕು ಅಂದ್ರೆ ಐಸ್ ಕ್ಯೂಬ್ ನ ಹಾಕೊಂಡು ಕೂಡ ಕುಡಿಬೋದು. ಇದಾಗಿತ್ತು ಇವತ್ತಿನ ಸಮ್ಮರ್ ಡ್ರಿಂಕು. ಇದೇ ತರಹ ಸಮ್ಮರ್ ಡ್ರಿಂಕ್ ರೆಸಿಪಿಗಳನ್ನ ನಮ್ಮ ಚಾನೆಲ್ನಲ್ಲಿ ನೀವು ನೋಡ್ತಾ ಇರ್ಬೋದು. ಮಿಸ್ ಮಾಡ್ದೇನೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೊನೆಯಲ್ಲಿ ಚಿಯಾ ಸೀಡ್ಸ್ ಬಗ್ಗೆ ತಿಳಿಸ್ತೀನಿ ಅಂತ ಹೇಳಿದ್ದೆ, ನೆಕ್ಸ್ಟ್ ನೀವು ಅದನ್ನ ನೋಡ್ಬೋದು. ನೆಕ್ಸ್ಟ್ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಎಲ್ಲರಿಗೂ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು. ಇದು ಆನ್ಲೈನಲ್ಲಿ ಪರ್ಚೇಸ್ ಮಾಡಿರುವಂತಹ ಚಿಯಾ ಸೀಡ್ಸು ತುಂಬಾನೇ ಚೆನ್ನಾಗಿತ್ತು. Two fifty gram ninety nine rupees ಮೀಶೋದಲ್ಲಿ ನಾನು ಪರ್ಚೇಸ್ ಮಾಡಿದ್ದೆ. ಅದನ್ನು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಈ ಚಿಯಾ ಸೀಡ್ಸನ್ನು ಬ್ಯಾಸಿಲ್ ಸೀಡ್ಸು ಹಾಗೆ ತಂಪಿನ ಬೀಜ ಹೀಗೆ ವಿವಿಧ ಹೆಸರುಗಳಿಂದ ಇದನ್ನು ಕರೀತಾರೆ. ಇದನ್ನು ಯೂಸ್ ಮಾಡೋದ್ರಿಂದ ವೆಯ್ಟ್ ಲಾಸ್ ಮಾಡ್ಕೊಳ್ಬೋದು, ಹಾಗೆ ದೇಹಕ್ಕೆ ತಂಪಾಗಿರುತ್ತೆ. ಹಾಗಾಗಿ ಸಮ್ಮರ್ನಲ್ಲಿ ಜಾಸ್ತಿ ಯೂಸ್ ಮಾಡ್ಕೊಳ್ತೀವಿ. ಪ್ಯಾಕಿಂಗ್ ಎಲ್ಲ ತುಂಬ ಚೆನ್ನಾಗಿತ್ತು, ನೀಟಾಗಿ ಪ್ಯಾಕ್ ಮಾಡಿದ್ರು. ಸ್ವಲ್ಪ ಕಡಿಮೆ ಬೆಲೆಗೆ ಸಿಕ್ತು ಅನ್ಕೊಂತೀನಿ. Two fifty gram ninety nine rupees ಇತ್ತು. ಹೊರಗಡೆ ಎಲ್ಲ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಅನಿಸುತ್ತೆ. ಈ ಚಿಯಾ ಸೀಡ್ಸ್ ಬಗ್ಗೆ ಇನ್ನೂ ನಿಮಗೆ ಇನ್ಫಾರ್ಮೇಷನ್ ಜಾಸ್ತಿ ಬೇಕು ಅಂತ ಇದ್ದರೆ ವಿಡಿಯೋ ಲಿಂಕನ್ನ ಶೇರ್ ಮಾಡಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಈ ಥರ ಇರತ್ತೆ, ತುಂಬಾ ಸಣ್ಣ ಸಣ್ಣದಾಗಿರುವಂತಹ ಬೀಜಗಳಿದು. ಸ್ವಲ್ಪ ಬ್ಲ್ಯಾಕ್ ಆ್ಯಂಡ್ ವೈಟ್ ಎರಡೂ ಕಲರು ಮಿಕ್ಸ್ ಇರುತ್ತೆ. ಇನ್ಫಾರ್ಮೇಷನು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿ. Thank you.